ಮ್ಯಾನ್ ಆಫ್ ದಿ ಮ್ಯಾಚ್ ಆದ ನಂತರ Dhoni ಗಾಗಿ Pathirana ಮಾಡಿದರು ಹೃದಯ ಗೆಲ್ಲುವ ಕೆಲಸ. ಹೌದು ಸ್ನೇಹಿತರೆ, ಸಿಎಸ್ಕೆ ಹಾಗೂ ಮುಂಬೈ ನಡುವೆ ನಡೆದ ಪಂದ್ಯದಲ್ಲಿ ಮ್ಯಾನ್ ಆಫ್ ದಿ ಮ್ಯಾಚ್ ಆದ ಮಿನಿ ಮಲಿಂಗ ಅಂದರೆ Pathirana ಅವರು ಗೆದ್ದ ಪ್ರಶಸ್ತಿಯನ್ನು MS Dhoni ಅವರಿಗೆ ನೀಡಿ ಹೇಳಿದರು ಹೃದಯ ಗೆಲ್ಲುವ ಮಾತು. Pathirana ಅವರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ MS Dhoni ಹಾಗೂ ರೋಹಿತ್ ಶರ್ಮಾನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಚೆನ್ನೈ ಹಾಗೂ ಮುಂಬೈ ನಡುವೆ ನಡೆದ ಐಪಿಎಲ್ 2024ರ 29ನೇ ರೋಚಕವಾದ ಪಂದ್ಯವನ್ನು ಚೆನ್ನೈ ತಂಡ 20 ರನ್ಗಳಿಂದ ಗೆದ್ದುಕೊಂಡಿತು. ಹಾಗೂ ಈ ಪಂದ್ಯದ ಹೀರೋ ಚೆನ್ನೈ ತಂಡದ Pathirana ಅವರು ಆಗಿದ್ದರು. ಏಕೆಂದರೆ ವಾಂಖೆಡೆ ಸ್ಟೇಡಿಯಂನಲ್ಲಿ ಮುಂಬೈ ತಂಡದ ವಿರುದ್ಧ ಅಪಾಯಕಾರಿಯಾದ ಬೌಲಿಂಗ್ ಮಾಡಿದ ಎಂ Pathirana ಅವರು 4 ಓವರ್ಗಳಲ್ಲಿ ಕೇವಲ 28 ರನ್ ನೀಡಿ 4 ವಿಕೆಟ್ ಅನ್ನು ಕಬಳಿಸಿದರು. ಎಂ Pathirana ಅವರ ಈ ರೀತಿಯ ಉತ್ತಮವಾದ ಪ್ರದರ್ಶನಕ್ಕಾಗಿ ಅವರಿಗೆ man of the match award ಅನ್ನು ಕೂಡ ನೀಡಲಾಯಿತು. ಹಾಗೂ ಗೆದ್ದ man of the match award ಅನ್ನು ಎಂ Pathirana ಅವರು MS Dhoni ಅವರಿಗೆ ನೀಡಿ ಮಾತನಾಡುವ ಮೂಲಕ ಸಿಎಸ್ಕೆ ತಂಡವನ್ನು ಗೆಲ್ಲಿಸಿ ನಾನು ಬಹಳ ಸಂತೋಷವಾಗಿದ್ದೇನೆ. ಏಕೆಂದರೆ ಮುಂಬೈ ತಂಡವನ್ನು ಅವರದೇ ಆದ ಹೋಮ್ ಗ್ರೌಂಡ್ ನಲ್ಲಿ ಸೋಲಿಸುವುದು ಅಷ್ಟು ಸುಲಭವಲ್ಲ ಮತ್ತು ಮುಂಬೈ ತಂಡದ ಕಡೆಯಿಂದ ರೋಹಿತ್ ಶರ್ಮಾ ಅವರು ಔಟ್ ಆಗದೆ ನಿಂತಿದ್ದು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುತ್ತಿದ್ದಾಗ ನಾನು ಪ್ರೆಷರ್ಗೆ ಒಳಗಾಗಿದ್ದೆ. ಆದರೆ ನಂತರ MS Dhoni ಅವರು ನೀಡಿದ ಟಿಪ್ಸ್ ನಿಂದ ನಾನು ಉತ್ತಮವಾದ ಬೌಲಿಂಗ್ ಅನ್ನು ಮಾಡಿ ವಿಕೆಟ್ ಗಳನ್ನು ಕಬಳಿಸುವಲ್ಲಿ ಯಶಸ್ವಿಯಾದೆ. ಇಂದು man of the match award ಅನ್ನು ಪಡೆದು ನಾನು ಬಹಳ ಸಂತೋಷವಾಗಿದ್ದೇನೆ. ಆದರೆ ಈ ಅವಾರ್ಡ್ಗೆ ನನಗಿಂತ ಹೆಚ್ಚು MS Dhoni ಅವರು ಅರ್ಹರು. ಏಕೆಂದರೆ ಇಂದು ನಾವು ಪಂದ್ಯವನ್ನು ಗೆದ್ದಿದ್ದರೆ MS Dhoni ಅವರು ಕೊನೆಯ ಓವರ್ನಲ್ಲಿ ಬಾರಿಸಿದ ಆ 20 ರನ್ಗಳ ಕಾರಣವೇ. ಒಂದು ವೇಳೆ MS Dhoni ಅವರು ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಆ 20 ರನ್ಗಳನ್ನು ಬಾರಿಸದೇ ಇದ್ದಿದ್ದರೆ ಪಂದ್ಯದ ರಿಸಲ್ಟ್ ಬೇರೆನೇ ಆಗುತ್ತಿತ್ತು. ಆದ್ದರಿಂದ ನನ್ನ ಪ್ರಕಾರ ಈ ಪಂದ್ಯದ ಹೀರೋ MS Dhoni ಅವರು ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಮುಂಬೈ ಹಾಗೂ ಚೆನ್ನೈ ನಡುವೆ ನಡೆದ ಪಂದ್ಯದ ಹೀರೋ ಯಾರು ಎಂದು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.